ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ಈ ಥರದ್ದೊಂದು ಎಪಿಸೋಡನ್ನು ನಾನು ಮಾಡ್ತೀನಿ ಅಂಥೇಳಿ ನನ್ನ ಕನಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಮಾಡಬೇಕಾದಂಥ ಒಂದು ಅನಿವಾರ್ಯ ಸ್ಥಿತಿ ಬಂದ್ಬಿಟ್ಟಿದೆ. ಈ ಒಂದು ಕಾರ್ಯಕ್ರಮನ ಭಾಳಷ್ಟು ನೋವಿನಿಂದ, ಸಂಕಟದಿಂದ ಮಾಡಲೇಬೇಕಾದಂಥ ಒಂದು ಅನಿವಾರ್ಯ ಸ್ಥಿತಿ. ನಾನು ಹಿಂದೆ ಹೇಳ್ದಾಗೇ ಆ ಒಂದು ಅನಿವಾರ್ಯ ಸ್ಥಿತಿಯಿಂದಾಗಿಯೇ ಈ ಒಂದು ಎಪಿಸೋಡನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹೇಳಲೇಬೇಕಾದಂಥ ಒಂದಷ್ಟು ಸತ್ಯಗಳು ಆತ್ಮವಂಚನೆ ಮಾಡ್ಕೊಳ್ಳೋದೇ ಆಗ್ತಿರೋದನ್ನು ನೋಡಿಕೊಂಡು ಸಹ ಸುಮ್ಮನೆ ಇರೋಕ್ಕಾಗ್ದೇ ನಿಮ್ಮೊಂದಿಗೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕಾದಂಥ ಕೆಲವೇ ಕೆಲವು ಸಂಗತಿಗಳನ್ನು ಇಲ್ಲಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಬೇರೆ ಯಾರೇ ಆಗಿದ್ದರೂ ಕೂಡ ಇಂಥದ್ದೊಂದು ಪೀಠಿಗೆಯನ್ನು ಕೊಟ್ಟು ಮಾತನಾಡುವಂಥ ಅಗತ್ಯ ಖಂಡಿತವಾಗ್ಲೂ ಇರಲಿಲ್ಲ. ನಾನೊಂದು ರೀತಿ don't care ವ್ಯಕ್ತಿತ್ವ, don't care ಮನುಷ್ಯ ಅನ್ನೋದು ಇವ್ರಿಗೂ ಗೊತ್ತು. ನಾನು ಯಾರ್ಯಾರ ಬಗ್ಗೆ ಮಾತನಾಡ್ತೀನೋ ಮತ್ತು ಭಾಳಷ್ಟು ಜನಕ್ಕೆ ಗೊತ್ತಿದೆ. ಇವರೆಲ್ಲರ ಜೊತೆಲೇ ಬೆಳೆದಿರೋದ್ರಿಂದ ಒಂದಷ್ಟು ಮಾತನಾಡಬೇಕು ಅಂತ ಅನ್ನಿಸ್ತು. ಇದರಿಂದ ಏನೋ ಆಗ್ಬಿಡುತ್ತೆ ಅನ್ನೋದೆಲ್ಲ ಒಂದು ರೀತಿ ಭ್ರಮೆ. ಬಟ್ ಮಾತಾಡದೆ ಹೋದರೆ ನನ್ನೊಳಗೊಬ್ಬ ಇದ್ದಾನಲ್ಲ ನನ್ನ ಒಳಗಡೆ, ಅವನು ಎನಿ ಟೈಮ್ ನನ್ನನ್ನು ಒಂದು ರೀತಿ ಚುಚ್ಚಿ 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 ಮಾತಾಡಿಸ್ತಾ ಇರ್ತಾನೆ. ಇದು ನಮ್ಮವರೇ ಮಾಡ್ಕೊಳ್ತಿರ್ತಕ್ಕಂಥ ಒಂದು ರೀತಿ ಆತ್ಮಘಾತಕತನ ಅಂತ ಹೇಳಬೇಕು. ರಾತ್ರಿ ಕಂಡಂಥ ಬಾವಿಗೆ ಹಗಲು ಬೀಳುವಂಥದ್ದನ್ನು ದಡ್ಡತನವೋ ಅಥವಾ ಅವಕಾಶವಾದತನವೋ ನಿಮಗೆ ಬಿಟ್ಟಂಥ ತೀರ್ಮಾನ. ಅದು ತೀರ್ಮಾನ ನಿಮಗೆ ಬಿಡ್ತೀವಿ. ಸೂಜಿ ಚಿನ್ನದ್ದೇ ಇರ್ಬೋದು, ಅದರಿಂದ ಬಟ್ಟೆಯನ್ನಷ್ಟೇ ಹೊಲಿಯಬೇಕು, ಕಣ್ಣಿಗೆ ಚುಚ್ಕೋಬಾರ್ದಲ್ವಾ? ಈಗ ವಿಷಯಕ್ಕೆ ಬರೋಣ. Let's get to the point. ಸ್ನೇಹಿತರೆ, ನಿಮಗೆ ಈ ವಾದಿರಾಜ್ ಅನ್ನುವಂಥ ಮನುಷ್ಯ ದಲಿತರನ್ನು ಎಷ್ಟು ಚೆನ್ನಾಗಿ ಯಾಮಾರಿಸ್ತಿದ್ದಾನೆ ಅನ್ನುವಂಥ ವಿಷಯ ತಮಗೆಲ್ರಿಗೂ ಸಹ ಗೊತ್ತಿದೆ, ಭಾಳಷ್ಟು ಜನಕ್ಕೆ ಗೊತ್ತಿದೆ ಅಂತ ಭಾವಿಸ್ತೇನೆ. ದಲಿತರ ಹೋರಾಟಗಳಲ್ಲಿ ಬೆಂಬಲದ ಒಂದು ರೀತಿ ಸೋಗನ್ನು ಹಾಕ್ಕೊಂಡು ಅಲ್ಲಿನ ಹೋರಾಟಗಾರರನ್ನು ತನ್ನ ಮರಳು ಮಾತಿನಿಂದ ಒಂದು ರೀತಿ ಸೆಳೆಯುವಂಥದ್ದು, ಅವ್ರಿಗೆ ಬೇಕಾದಂಥ ಒಂದು ಅಷ್ಟು ಐಡಿಯಾಲಜಿ ಇನ್ಪುಟ್ಸನ್ನು ಕೊಡುವಂಥದ್ದು, ಹೋರಾಟದ ತಂತ್ರಗಾರಿಕೆಗಳಂತ ಏನೇನು ಕರಿತೀವಿ ಆ ಒಂದು ಇನ್ಪುಟ್ಸ್ಗಳನ್ನು ಕೊಡುವಂಥದ್ದು, ಇವುಗಳನ್ನು ಮಾಡ್ತಾ ಮಾಡ್ತಾ ಅವರನ್ನು ತನ್ನ RSS ಸಂಘಟನೆ ಏನಿದೆ ಮತ್ತು BJP ಸಿದ್ಧಾಂತ ಏನಿದೆ ಆ ಒಂದು ಸಿದ್ಧಾಂತಕ್ಕೆ ಎಳೆಯುವಂಥ ಕುತಂತ್ರಕ್ಕೆ ಈತ ಹೆಸರುವಾಸಿ. ಈತನ ಒಂದು ಫೇಸ್ಬುಕ್ ಪೋಸ್ಟ್ಗಳು ಮೇಲ್ನೋಟಕ್ಕೆ ದಲಿತರ ಮೇಲೆ ಇರತಕ್ಕಂಥ ಒಂದು ಕಾಳಜಿಯಿಂದಲೂ ಮತ್ತು ಅಕ್ರೆಯಿಂದಲೂ ಕಾಣಿಸ್ತವೆ. ಬಟ್ ಅದರ ಈತನ ಹಿಡನ್ ಅಜೆಂಡಾ ಒಂದು ರೀತಿ ಬೇರೆಯೇ ಇದೆ. ಆ ಅಜೆಂಡಾನೇ ದಲಿತರನ್ನು ಪ್ರೋ BJP ಮಾಡುವಂಥದ್ದು ಮತ್ತು BJPಯನ್ನು ಮತ್ತೆ ಅಧಿಕಾರಕ್ಕೆ ತರುವಂಥದ್ದು. ಅದ್ರ ಮೂಲಕ ತನ್ನ ಮೂಲ ಧರ್ಮ ಅಂತ ಏನಿದೆ ಆತನದ್ದು, ಆ ಒಂದು ಮನುಧರ್ಮ ಅಂತ ನಾವೇನು ಕರಿತೀವಿ ಅದನ್ನು ತಂದು ಇಲ್ಲಿ ಕೂರಿಸುವಂಥದ್ದು, ಪ್ರತಿಷ್ಠಾಪನೆ ಮಾಡುವಂಥದ್ದು. BJP ಸಹ ಒಂದು ಪೊಲಿಟಿಕಲ್ ಪಾರ್ಟಿನೇ, ಅದು ಯಾಕೆ ಅಧಿಕಾರಕ್ಕೆ ಬರಬಾರ್ದು? ಎಸ್, ಖಂಡಿತ ನಿಜ, ಅದು ಸಹ ಒಂದು ಪೊಲಿಟಿಕಲ್ ಪಾರ್ಟಿ. ಬಟ್ ಕಳೆದ 12-13 ವರ್ಷಗಳಲ್ಲಿ ಇದೇ BJPಯನ್ನು ಸೋ ಕಾಲ್ಡ್ ಪೊಲಿಟಿಕಲ್ ಪಾರ್ಟಿ ಏನೇನೆಲ್ಲ ದೇಶದ ಒಳಗಡೆ ಮಾಡಿದೆ ಅನ್ನೋದನ್ನು BJPಯವರು ಸಹ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದೊಂದು ಕಡೆ ಇರಲಿ. ಸರಿ, ಇಲ್ಲಿ ಹೋರಾಟಗಾರರು ಅಂದರೆ ಅವರೇನು ಪಕ್ಷಾತೀತರಾಗಿ ಇರುವಂಥದ್ದಲ್ಲ. ಅವ್ರಿಗೂ ಸಹ ಯಾವುದೋ ಒಂದು ಪಕ್ಷದಲ್ಲಿ ಗುರುಸ್ಕೊಂಡಿದ್ರು ಕೂಡ ಹೋರಾಟಗಳು ಅಂತ ಬಂದಾಗ ತಮ್ಮ ಸಮುದಾಯವನ್ನು ಪಕ್ಷಾತೀತವಾಗಿ ಬೆಂಬಲಿಸ್ತಾರೆ, ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡ್ತಾರೆ. ಆ ಒಂದು ಬೇಡಿಕೆಗಳು ಈಡೇರೋ ತನಕ ಹೋರಾಟಗಳನ್ನು ಮಾಡ್ತಾರೆ. ಇಂಥ ಹೋರಾಟಗಾರರು ಇದ್ದಾರಲ್ಲ, ಅವರೇ ಈ ವಾದಿರಾಜ್ ಗುರಿ. ಅವರನ್ನೇ ಈತ ಟಾರ್ಗೆಟ್ ಮಾಡಿ ಇಟ್ಕೊಳ್ಳುವಂಥದ್ದು. ಆತ ಇಂಥವ್ರನ್ನೆಲ್ಲ ಹುಡುಕಿ ತಡುಕಿ ಭೇಟಿ ಮಾಡಿ ತನ್ನದು ಒಂದು ರೀತಿ ಬೇಷರತ್ತು ಬೆಂಬಲ ಅಂತ ಘೋಷಣೆ ಮಾಡ್ಕೊಳ್ತಾನೆ, ತನ್ನಷ್ಟಕ್ಕೆ ತಾನು ಪ್ರೊಜೆಕ್ಟ್ ಮಾಡ್ಕೊಳ್ತಾನೆ. ಆಮೇಲೆ ಇರುವಂಥದ್ದೇ ಅಸ್ಲಿ ಗೇಮ್ ಪ್ಲ್ಯಾನ್. ಹೋರಾಟಗಾರರಿಗೆ ಪರ್ಸನಲ್ ಆಗಿ ಕಾಲ್ ಮಾಡುವಂಥದ್ದಾಗಿರ್ಬೋದು, ಇಂತಿಂಥ ಪಾಯಿಂಟ್ಸನ್ನು ಮಾತಾಡಿದ್ರೆ ಹಿಂಗೆ ಹಿಂಗೆ ಆಗತ್ತೆ ಅಂತ ಪುಸ್ಲಾಯಿಸುವಂಥದ್ದಾಗಿರ್ಬೋದು, ಇಂಥ ಕೆಲಸಗಳನ್ನು ಈತ ಮಾಡುವಂಥದ್ದು. ಇಲ್ಲೊಂದು ಪಾಯಿಂಟನ್ನು ಜನರಲ್ ಆಗಿ ಯೋಚನೆ ಮಾಡಿ, RSSನ ಪ್ರಮುಖ ಮತ್ತು ಎಲ್ಲರ ಬಾಯಿಂದಲೂ ಜಿ ಹುಜೂರ್ ಅಂತ ಕರೆಸ್ಕೊಳ್ಳುವಂಥ ಒಬ್ಬ ಮನುಷ್ಯ ಪರ್ಸನಲ್ ಆಗಿ ಕಾಲ್ ಮಾಡಿದರೆ ಸಾಕು, ಕೆಲ ದಲಿತ ಹೋರಾಟಗಾರರು ಉಬ್ಬೋಗುವಂಥದ್ದನ್ನು ನೀವು ನೋಡಿರ್ತೀರಿ. ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಂತೆ ಕಾಲು ನೆಲದ ಮೇಲೆ ನಿಲ್ಲೋದೇ ಇಲ್ಲ. ತನ್ನ ಪಕ್ಕದಲ್ಲಿರೋರು ಎಷ್ಟೇ ಗೌರವ ಕೊಟ್ಟರು ಅದನ್ನು ತನ್ನ ಟ್ಯಾಲೆಂಟಿಗೆ ಸಿಕ್ಕಂಥ ಒಂದು ರೀತಿ ಗೌರವ ಅಂತೇಳಿ ಭಾವಿಸುವಂಥ ಹೋರಾಟಗಾರ, ಅಥವಾ ಒಂದು ಮೇಲ್ಜಾತಿಯ ಮನುಷ್ಯನ ಒಂದೇ ಒಂದು ಡಿಸೈನ್ ಮಾತಿಗೆ ಮರಳಾಗಿ ತಾನೊಬ್ಬ ಸಾಧಕನೋ ಅಥವಾ ಸಮುದಾಯದ ಏಕೈಕ ವಿಮೋಚಕನೋ ಅಂಥೇಳಿ ಭ್ರಮೆಗೆ ಬೀಳುವಂತೆ ಆಗ್ತದೆ. ಈ ಭ್ರಮೆ ಇದೆಯಲ್ಲ, ಇದು ತುಂಬ ಅಂದರೆ ತುಂಬಾ ಡೇಂಜರಸ್ ಭ್ರಮೆ ಇದು. ಇದೇ ಇಂತಹ ವ್ಯಕ್ತಿಗಳನ್ನು ಮನುವಾದಿಗಳ ಗುಲಾಮಗಿರಿಗೆ ತಳ್ಳುವಂಥದ್ದು ಮತ್ತು ತುಂಬ ಈಸಿಯಾಗಿ ತಳ್ಳಿಬಿಡುವಂಥದ್ದು. ಈ ಭ್ರಮೆನೇ ಆ ಒಂದು ಹೋರಾಟಗಾರರನ್ನು ಇಕ್ಕಳದಲ್ಲಿ ಸಿಲುಕುವ ರೀತಿ ಮಾಡುವಂಥದ್ದು. ಸದ್ಯಕ್ಕೆ ಕರ್ನಾಟಕದಲ್ಲಿ ಕೆಲ ದಲಿತ ಹೋರಾಟಗಾರರನ್ನು ಇಂಥ ಇಕ್ಕಳದಲ್ಲಿ ಸಿಕ್ಕಾಕ್ಸ್ಕೊಂಡಿರುವಂಥ ವ್ಯಕ್ತಿನೇ ಮಿಸ್ಟರ್ ವಾದಿರಾಜ್ ಸಾಮರಸ್ಯ. ಈ ಪಾಯಿಂಟೇ ನನಗೆ ತುಂಬ ಬೇಜಾರನ್ನು ಮಾಡ್ತಕ್ಕಂಥದ್ದು, ತುಂಬ ನೋವನ್ನು ಕೊಟ್ಟಂಥ ಪಾಯಿಂಟ್ ಇದು. ಪಾಲಿಟಿಕ್ಸ್ ಎಲ್ಲರೂ ಮಾಡಲಿ, ನಾನು ಸಹ ಎಲೆಕ್ಷನ್ಗಳನ್ನು ಮಾಡಿದ್ದೀನಿ, ನನಗೂ ಸಹ ಎಲ್ಲ ನನಗೆ ಯಾವುದೇ ರೀತಿಯಾದಂಥ ಎಲ್ಲೂ ಸಹ ಸಣ್ಣದಾದ ಒಂದು ಭ್ರಮೆಗೂ ಸಹ ನನ್ನನ್ನು ಹುಡ್ಕೊಂಡು ಬರಲಿಲ್ಲ, ನಾನು ಸಹ ಅಂಥದ್ದು ಭ್ರಮೆಗೆ ಬಿದ್ದಿಲ್ಲ. ನೀವು ಗಮನಿಸಿರಬೇಕು, BR Bhaskar Prasad ಅವರು ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯಾದ್ಯಂತ ಕ್ರಾಂತಿಕಾರಿ ಪಾದಯಾತ್ರೆ, ರಥಯಾತ್ರೆ ಮುಂತಾದವುಗಳನ್ನು ಬರೋಬ್ಬರಿ 3 ತಿಂಗಳಿಗೂ ಹೆಚ್ಚು ಕಾಲ ಮಾಡಿದ್ದಕ್ಕೆ ಕನಿಷ್ಠ ಅಂದರೆ ಕನಿಷ್ಠ 2 ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಖರ್ಚಾಗಿರುತ್ತೆ. ಯಾರು ಏನೇ ಹೇಳಿ ಇಂಥದ್ದೊಂದು ಹೋರಾಟವನ್ನು ರೂಪಿಸೋದಕ್ಕೆ ಡಬಲ್ ಗುಂಡಿಗೆ ಬೇಕು. ಇದನ್ನು ಎಲ್ಲರೂ ಸಹ ಒಪ್ಕೋಬೇಕು. ವಿರೋಧಿಸೋ ಜನ ಎಷ್ಟೇ ಇದ್ದರೂ ಕೂಡ ತಲೆ ಕೆಡಿಸ್ಕೊಳ್ಳದೆ ತಾವು ಇಟ್ಟಂಥ ಹೆಜ್ಜೆನ ಹಿಂದಕ್ಕೆ ತೆಗೀಲಿಲ್ಲ. ಇವರ ಹೋರಾಟಗಳೇನಿದ್ದಾವೆ ಆ ಒಂದು ಹೋರಾಟಗಳನ್ನು ಖುದ್ದಾಗಿ ನಾನೇ ಸಹ ಶೂಟ್ ಮಾಡಿದ್ದೀನಿ ಕೆಲವು ಕಡೆ. ಒಂದು ಸಣ್ಣ ಡೌಟ್ ಏನಪ್ಪ ಅಂದರೆ, ಇದಕ್ಕೆ ಹಣ ಎಲ್ಲಿಂದ ಬಂತು, ಯಾರು ಫಂಡನ್ನು ಮಾಡಿದರು, ಫಂಡಿಂಗ್ ಯಾರ ಕಡೆಯಿಂದ ಆಯಿತು, ಸಮುದಾಯದ ಒಂದು ಸರ್ಕಾರಿ ನೌಕರರು ಅಥವಾ ಹಿತೈಷಿಗಳು ಫಂಡ್ ಮಾಡಿದ್ರು ಅಂತಾನೇ ಇಟ್ಕೊಂಡ್ರು ಸಹ 2 ಕೋಟಿ ರೂಪಾಯಿ ದುಡ್ಡನ್ನು ಕೇವಲ ಭಾಸ್ಕರ್ ಪ್ರಸಾದ್ ಅವರನ್ನು ನಂಬಿ ಕೊಡೋದಕ್ಕೆ ಅಥವಾ ಫಂಡಿಂಗ್ ಮಾಡೋದಕ್ಕೆ ಕಷ್ಟ. ಹಂಗೂ ಹಿಂಗೂ ಎಷ್ಟೇ ಅಳೆದು ತೂಗಿದ್ರು ಕೂಡ 20ರಿಂದ 30 ಲಕ್ಷ. ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟರು ಮುಂದೆ ಹೋಗಿ ನೋಡೋದಾದ್ರೂ 50 ಲಕ್ಷ ಅಂತಲೇ ಇಟ್ಕೊಳ್ಳೋಣ. ಇಷ್ಟು ಕೊಡೋದು ಸಹ ಕಷ್ಟ, ಜಸ್ಟ್ ಮಾತಿಗೆ 50 ಲಕ್ಷ ಅಂತ ಹೇಳಿದೆ. ಈ ದುಡ್ಡನ್ನು ಸಮುದಾಯದ ಹಿತೈಷಿಗಳು, ಸರ್ಕಾರಿ ನೌಕರರು ಮಾಡಿರ್ಬೋದು. ಬಟ್ ಉಳಿದಂತಹ 1.5 ಕೋಟಿ ರೂಪಾಯಿ ದುಡ್ಡಿದೆಯಲ್ಲ, ಅದು ಸ್ಪಷ್ಟವಾಗಿ ಹೇಳ್ಬೋದು ಇಂತಿಂಥ ಒಂದು ಪಾರ್ಟಿಯಿಂದ ಫಂಡಿಂಗ್ ಆಗಿದೆ ಅಂತ ಒಂದು ಸಣ್ಣ ಮಗು ಕೂಡ ಹೇಳ್ಬಿಡುತ್ತದೆ. ಯಾಕಂದರೆ ಆಲ್ಮೋಸ್ಟ್ ಇವರೂ ಸಹ ಕೆಲವು ಕಡೆ ಮಾತನಾಡ್ತಾ ಮಾತನಾಡ್ತಾ ಇವರು ಸಹ ಏನು ಪ್ರೋ BJP ಅಂತ ಹೇಳ್ಕೊಳ್ಳದೇನೆ ಒಂದಷ್ಟು ಪ್ರೋ BJP ಸ್ಟೇಟ್ಮೆಂಟ್ಗಳನ್ನು ಇವರು ಕೊಟ್ಟಿದ್ದಾರೆ. ಯಾರಾದರೂ ಇಂಥ ದೊಡ್ಡ ಮಟ್ಟದ ಜಾಥಾ ಮಾಡಿದ್ರೆ ಕಡೆಯಲ್ಲಿ ಇದಕ್ಕೆ ಆದಂಥ ಒಂದಷ್ಟು ಖರ್ಚು ವೆಚ್ಚಗಳ ಲೆಕ್ಕಾಚಾರವನ್ನು ಕೊಡ್ತಾರೆ. ಎಲ್ಲೆಲ್ಲಿಂದ ಹಣ ಬಂತು, ಎಷ್ಟೆಷ್ಟೆಲ್ಲ ಖರ್ಚಾಯಿತು, ಉಳಿದಂಥ ಹಣವೆಷ್ಟು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಬಹಿರಂಗವಾಗಿ ಎಲ್ಲರ ಮುಂದೆನೂ ಸಹ ಒಂದು ಬಹಿರಂಗವಾಗಿ ಪ್ರಕಟಣೆ ಮಾಡ್ತಾರೆ. ಹೀಗೆ ಪ್ರಕಟಿಸುವಂಥದ್ದು ನೈತಿಕತೆ, ಹೀಗೆ ಪ್ರಕಟಿಸುವಂಥದ್ದು ವಿಶ್ವಾಸಾರ್ಹತೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಇದ್ಯಾವುದನ್ನು ಕೂಡ ಈ ಒಂದು ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರ ತಂಡ ಇದುವರೆಗೂ ಸಹ ಮಾಡಿಲ್ಲ. ಸೊ ಇಷ್ಟೆಲ್ಲ ಪ್ರಶ್ನೆಗಳು ಹುಟ್ಕೊಳ್ಳೋದಕ್ಕೆ ಕಾರಣನೇ ಈ ಒಂದು ಸಣ್ಣ ಪಾಯಿಂಟ್. ಇದು ಬಹುಶಃ ಅವ್ರಿಗೂ ಸಹ ಇಷ್ಟ ಆಗಲ್ಲ ಈ ಒಂದು ಪಾಯಿಂಟನ್ನು ಮಾತನಾಡೋದಕ್ಕೆ, ಬಟ್ ಇದು ಯಾರೋ ಒಬ್ಬರು ಮಾತನಾಡ್ತಾರೆ. ಸೊ ಹಾಗಾಗಿ ನನ್ನ ಬಾಯಲ್ಲೂ ಸಹ ಈ ಒಂದು ಮಾತು ಬಂತು. ಹೋರಾಟಗಳಿಗೆ, ಸಮಾವೇಶಗಳಿಗೆ ರಾಜಕೀಯ ಪಕ್ಷಗಳು ಫಂಡ್ ಮಾಡುವಂಥದ್ದು ಇದೆಯಲ್ಲ, ಇದು ಹೊಸ ವಿಚಾರ ಏನಲ್ವೇ ಅಲ್ಲ, ಅದು ಕಾಮನ್ ಥಿಂಗ್. ನಾನು ಇಂಥ ಒಂದಷ್ಟು ಏನು ಫಂಡಿಂಗ್ಗಳನ್ನು ನೋಡಿಕೊಂಡೇ ಬೆಳೀತಾ ಬಂದಿರತಕ್ಕಂಥದ್ದು. ಬಟ್ ನಾವು ಯಾವ ಪಕ್ಷಕ್ಕೂ ಸೇರಿಲ್ಲ, ನಾವು ಯಾವ ಸಿದ್ಧಾಂತಕ್ಕೂ ಸೇರಿಲ್ಲ ಅಂತ ಡಂಗೂರ ಬಾರಿಸಿದವರು ಒಂದೇ ಪಕ್ಷದಿಂದ ಒಂದು ಹಣವನ್ನು ಅದು ದುಡ್ಡನ್ನು ತಗೊಳ್ಳುವಂಥದ್ದು ಇದೆಯಲ್ಲ, ಅದು ಅನೈತಿಕತೆ ಅಲ್ವಾ ಅನ್ನೋದು ಇಲ್ಲಿ ಮೂಲ ಪ್ರಶ್ನೆ. ಇಂಥ ದುಡ್ಡಿನ ವ್ಯವಹಾರದ ಹಿಂದೆ ಇರುವುದು ವಾದಿರಾಜ್ ಅನ್ನುವಂಥದ್ದು. ಮತ್ತು ವಾದಿರಾಜ್ ಅಣತಿ ಮೂಲಕ ಬೇರೆ ಬೇರೆ ಮೂಲಗಳಿಂದ ಏನು ಈ ಒಂದು ಕ್ರಾಂತಿಕಾರಿ ಒಳ ಮೀಸಲಾತಿ ಆ ತಂಡಕ್ಕೆ, ಆ ಒಂದು ಹೋರಾಟಗಾರರಿಗೆ ದುಡ್ಡು ಹರ್ಕೊಂಡು ಬರ್ತಿದೆ ಅಂತ ಮಾತು ಎಲ್ಲ ಕಡೆ ಓಡಾಡ್ತಾ ಇದೆ. ಬಹುಶಃ ಇದೆಲ್ಲ ಮಾತುಗಳನ್ನು ನೀವು ಸಹ, ಅಂದರೆ ಹೋರಾಟಗಾರರು ಸಹ, ಒಳ ಮೀಸಲಾತಿ ಹೋರಾಟಗಾರರು ಏನಿದ್ರೆ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರು, ನೀವು ಸಹ ಕೇಳ್ಪಟ್ಟಿರ್ತೀರಿ, ನೀವೆಲ್ಲೂ ಸಹ ಮಾತನಾಡೋಕ್ಕೆ ಆಗಿರಲ್ಲ ಅಷ್ಟೇ. ಈ ಹಿಂದೆ ಭಾಸ್ಕರ್ ಪ್ರಸಾದ್ ಅವರು SDPI ಪಕ್ಷದ ಜೊತೆಗೆ ಗುರುತಿಸ್ಕೊಂಡಿದ್ರು, ಅವರೇ ಅನೇಕರ ಜೊತೆ ಮಾತನಾಡ್ಕೊಂಡಿದ್ದಾರೆ, ಹೇಳ್ಕೊಂಡಿದ್ದಾರೆ. ಮತ್ತು ಇದರ ಬಗ್ಗೆ FBಲ್ಲೂ ಕೂಡ ಒಂದು ಸಾರಿ ಬರೆದಿದ್ರು, ಏನು ಈ SDPI ಹುಡುಗರ ಬಗ್ಗೆ. ನನಗೆ ಕೋವಿಡ್ ಆದಾಗ ಕಾಪಾಡಿದಂಥವ್ರು SDPI ಪಕ್ಷದವರು, ತುಂಬ ಕಾಳಜಿಯಿಂದ ನನ್ನನ್ನು ಉಳಿಸ್ಕೊಂಡ್ರು ಅನ್ನುವಂಥ ಮಾತನ್ನು ಅವರು ಈಗ ಮರೆತಂತೆ ಕಾಣುತ್ತೆ. ಅವರು ತಮ್ಮ SDPI ಶಾಲನ್ನು ಮನೇಲಿಟ್ಟಿದ್ದಾರೆ, ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಈ ಒಂದು ಶಾಲನ್ನು ಹಾಕ್ಕೊಳ್ತಾ ಇಲ್ಲ. SDPI office ಕಡೆಗೂ ಸಹ ಇವರು ಹೋಗ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇವರು ಅಷ್ಟು ಓಡಾಟ ಮಾಡ್ತಿದ್ದಾರೆ, ಓಡಾಡ್ತಾ ಇದ್ದಾರೆ. ಮೊನ್ನೆ ಗ್ಯಾರಂಟಿ ನ್ಯೂಸ್ನ ರಾಧಕ ಪಂಚಾಯಿತಿ ಅಂತ ಒಂದು ಕಾರ್ಯಕ್ರಮ ಬರುತ್ತಲ್ಲ, ಆ ಒಂದು ಕಾರ್ಯಕ್ರಮದಲ್ಲಿ SDPI ಪಕ್ಷದ ಮುಖಂಡ ಅಫ್ಜರ್ ಕೂಡ್ಲಿಪೇಟೆ ಅವರು ತಮ್ಮ ಪಕ್ಷದ ಒಂದು ಶಾಲನ್ನು ಹಾಕ್ಕೊಂಡು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಆದರೆ ಅವರ ಪಕ್ಕದಲ್ಲೇ ಇದ್ದಂತಹ ಭಾಸ್ಕರ್ ಪ್ರಸಾದ್ ಅವರ ಕೊರಳು ಖಾಲಿಯಾಗಿತ್ತು, ಅಲ್ಲಿ ಯಾವುದೇ ರೀತಿ SDPI ಶಾಲು ಇರಲಿಲ್ಲ. ಇದರ ಅರ್ಥ BJPಯ ಬಾಗಿಲಲ್ಲಿ ಭಾಸ್ಕರ್ ಪ್ರಸಾದ್ ಅವರನ್ನು ವಾದಿರಾಜ್ ಅವರು ತಂದು ನಿಲ್ಲಿಸಿದ್ದಾರೆ ಅನ್ನುವಂಥ ಮಾತಿಗೆ ಒಂದು ಕ್ವಶನ್ ಮಾರ್ಕನ್ನು ಹಾಕ್ಬೋದು. ಟು ಬಿ ಫ್ರ್ಯಾಂಕ್, ನನ್ನ ವೈಯಕ್ತಿಕವಾಗಿ ನನ್ನ ಒಂದು ಅಭಿಪ್ರಾಯ ಹೇಳೋದಾದರೆ, ಅವರೇನಾದರೂ BJPಗೆ ನಾ ಸೇರ್ಪಡೆ ಆಗ್ತಿದ್ದೀನಿ, ಗರ್ಫ್ ವಾಪಸಿ ಆಗ್ತಿದ್ದೀನಿ ಅಂತ ಒಂದೇ ಒಂದು ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟರೆ ಖಂಡಿತವಾಗ್ಲೂ ನಾನು ಅವರ ಪರ ನಿಂತು ಮಾತನಾಡ್ತೀನಿ. ಅದಕ್ಕೊಂದು ಕಾರಣವೂ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾತನಾಡೋಣ. ಇನ್ನೊಂದು ವಿಚಾರ, ಇತ್ತೀಚೆಗೆ ಭಾಸ್ಕರ್ ಪ್ರಸಾದ್ ಅವರು ಏನು ನಮ್ಮ ಹಿರಿಯ ದಲಿತ ಹೋರಾಟಗಾರ, ಒಳ ಮೀಸಲಾತಿಗಾಗಿ ಸರಿಸುಮಾರು ಒಂದು 30 ವರ್ಷಕ್ಕಿಂತಲೂ ಹೆಚ್ಚಾಗಿ ಅವಿರತವಾಗಿ ಹೋರಾಟವನ್ನು ಮಾಡ್ತಿರುವಂಥ ಏನು ಅಂಬಣ್ಣ ಅರೋಲಿಕರ್ ಅವರನ್ನು ಬಹಿರಂಗವಾಗಿ ಕೆಟ್ಟಾತಿ ಕೆಟ್ಟ ಪದಗಳಿಂದ ಬೈದಿದ್ರು, ನಿಂದನೆ ಮಾಡಿದರು. ಅದು ಎಷ್ಟು ಇನ್ಸೆನ್ಸಿಟಿವ್ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಈ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಾಗ. ಬೇರು ಗಟ್ಟಿಯಾಗಿದ್ರೇ ಚಿಗುರು ಒಂದು ರೀತಿ ನಳ್ನಳಿಸೋದು ಅಂತಾರಲ್ಲ, ಈ ರೀತಿ ನಳ್ನಳಿಸೋದು ಅನ್ನುವಂಥದ್ದು ಪ್ರಕೃತಿಯ ನಿಯಮ. ಇದನ್ನು ಭಾಸ್ಕರ್ ಪ್ರಸಾದ್ ಅಂತ ಹೋರಾಟಗಾರರು ಮರೆತು ಬಿಟ್ರ ಅನ್ನುವಂಥದ್ದು. ಇತ್ತೀಚೆಗೆ ನಾನು ಒಂದಷ್ಟು ಯಂಗ್ಸ್ಟರ್ಸ್ ಹೋರಾಟಗಾರರನ್ನು ನಾನು ಮೀಟ್ ಮಾಡಿದಾಗ, ಅವರನ್ನು ಭೇಟಿಯಾದಾಗ ಒಂದು ಮಾತು ಹೇಳ್ತಾ ಬರ್ತೀನಿ ಎಲ್ಲರಿಗೂ ಸಹ, ಯಾವುದೇ ಕಾರಣಕ್ಕೂ ಹಿರಿಯ ದಲಿತ ಹೋರಾಟಗಾರರ ಬಗ್ಗೆ ಸಣ್ಣದಾಗೂ ಸಹ ಮಾತನಾಡಬೇಡಿ. ಇವತ್ತು ನೀವು ಕಲಿತಿದ್ದನ್ನು ನಾಳೆ ನಿಮ್ಮಿಂದೆ, ನೀವು ಈಗೇನು ಅವ್ರನ್ನ ಬೈಕೊಂಡು ಮಾತಾಡ್ತೀರಿ, ಅವ್ರ ಹಿಂದೆ ಅವ್ರನ್ನ ನಿಲ್ಲಿಸುವಂಥ ಮಾತುಗಳನ್ನು ಮಾತಾಡ್ತೀರಿ, ನಿಮ್ಮ ಹಿಂದೆ ಬರುವಂಥ ಯುವಕರು ಯಾರಿರ್ತಾರೆ, ನಿಮ್ಮನ್ನು ನೋಡಿ ಈ ಹೋರಾಟಗಳಿಗೆ ಬರುವಂಥವ್ರು, ಅವರು ನಿಮ್ಮನ್ನು ನೋಡಿ ಕಲಿತಾರೆ. ಈಗ ನೀವು ಬೈಕೋತಿದ್ದೀರಲ್ಲ, ಆಗ ನಿಮ್ಮನ್ನು ಅವರು ಬೈಕೊಳ್ತಾರೆ ಅಂತ ಒಂದು ಪರಿಸ್ಥಿತಿ ಬರುತ್ತೆ. ಎತ್ತು ಹೋದಂತೆ ನೇಗಿಲು ಸಾಗುತ್ತೆ ಅನ್ನುವಂಥ ಗಾದೆ ಇದೆಯಲ್ಲ, ಅದನ್ನು ಯಾರೂ ಸಹ ಮರಿಬಾರ್ದು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇನ್ನು ಅಂಬಣ್ಣನಂತಹ ನೂರಾರು ಜನ ಕಟ್ಟಿದಂತಹ ಏನು ಒಳ ಮೀಸಲಾತಿ ಚಳುವಳಿಯನ್ನು ಅನಾಮತ್ತಾಗಿ ಟಂಗ್ ಅಂತ ಹೈಜಾಕ್ ಮಾಡಿಬಿಡೋಣ ಅಂತೇಳಿ ಪಾಪ ವಾದಿರಾಜ್ ಕನಸ್ಕೊಂಡಿದ್ದ ಅನಿಸುತ್ತೆ. ಇದೆಲ್ಲ ಒಂದು ಸೈಡ್ಗಿರಲಿ. ಈ ತಂಡದ ಏನು ಒಳ ಮೀಸಲಾತಿ ಹೋರಾಟಗಾರರು, ಸಾರಿ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರ ತಂಡದ ಕೆಲವು ಭಾಷಣಕೋರರು ಇದ್ದಾರಲ್ಲ, ಅಲ್ಲಲ್ಲಿ ಬೇರೆ ಬೇರೆ ಸಮುದಾಯಗಳ ವಿರುದ್ಧ ಆರೋಪಗಳನ್ನು ಹೊರಿಸುವಂಥ ಕೆಲಸಗಳನ್ನೇ ಮಾಡ್ತಾ ಬಂದರು. ಸೊ ಇದರಿಂದಾಗಿ SC ಪಟ್ಟಿಯಲ್ಲಿ ಇರುವಂಥ ಎರಡು ಪ್ರಬಲ ಜಾತಿಗಳು ಅಂತ ನಾವೇನು ಕರಿತೀವಿ, ಆ ಒಂದು ಸಮುದಾಯಗಳ ನಡುವೆ ದೊಡ್ಡ ಮಟ್ಟದಾದಂಥ ಒಂದು ಕಂತಕ ಸೃಷ್ಟಿಯಾಯಿತು. ಈ ರೀತಿ ಮಾತಾಡೋದು ಬೇಡ ಅಂತ ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಈ ಒಂದು ಹೋರಾಟಗಾರರ ಟೀಮಲ್ಲಿ ಇದ್ದವ್ರು ಮಾತನಾಡಲಿಲ್ಲ. ತುಂಬ ಬೇಜಾರಾಗುವಂಥ ವಿಚಾರ ಇದು. ಎತ್ತಿ ಎತ್ತಿ ಕಟ್ಟಿದ್ರಲ್ಲ ನೀವು ಆ ಒಂದು ಮಾತುಗಳನ್ನು ಮಾತಾಡಿ, ನಾವಿಲ್ಲಿ ಕಟ್ಟೋದಕ್ಕಂತ ಒಂದಷ್ಟು ಜನ ನಿಂತಿದ್ದೀವಿ, ನಮಗೆಷ್ಟು ಕಷ್ಟ ಆಗುತ್ತೆ ಅನ್ನುವಂಥ ಸಣ್ಣ ಸೆನ್ಸ್ ಕೂಡ ನಿಮಗೆ ಇಲ್ಲದೆ ಆಯ್ತಲ್ಲ ಅನ್ನುವಂಥದ್ದು ಯೋಚನೆ ಮಾಡಬೇಕು ಸ್ವಲ್ಪ. ತಾವೆಲ್ಲರೂ ಸಹ ಇದನ್ನು ಗಂಭೀರವಾಗಿ ಯೋಚನೆ ಮಾಡಬೇಕು. ರಾಜಕೀಯ ಮಾಡ್ತಿರೋ, ಹೋರಾಟವನ್ನೇ ಮಾಡ್ತಿರೋ, ಏನು ಬೇಕಾದರೂ ಮಾಡಿ, ಅದು ನಿಮ್ಮ ಸ್ವಾತಂತ್ರ್ಯ. ಬಟ್ ಅದರಿಂದ ಆದಂತಹ ಡ್ಯಾಮೇಜ್ಗಳಿರ್ತಾವಲ್ಲ, ಅದನ್ನು ತಡೆಯೋದು ಹೇಗೆ? ಸ್ನೇಹಿತರೆ, ತೀರಾ ಇತ್ತೀಚೆಗೆ ಮೊನ್ನೆ ನಮ್ಮ ಬೆಂಗಳೂರಿನ ರೇಸ್ ಕೋರ್ಸ್ ರೋಡಲ್ಲಿ ಭಾರತೀಯ ವಿದ್ಯಾಭವನ ಅಂತ ಒಂದು ಭವನ ಇದೆಯಲ್ಲ, ಅಲ್ಲಿ BJP ಮತ್ತು RSS ಅವರಿಬ್ಬರ ಒಂದು ಸಹಯೋಗ ಅಂತಂದರೆ ಅವರಿಬ್ಬರು ಒಂದೇ ಬಿಡಿ, ಆ ಚಿಂತನ ವರ್ಗ ಅನ್ನುವಂಥ ಒಂದು ಕಾರ್ಯಕ್ರಮನ ಮಾಡಿದರು. ನಿಮಗೆ ಗೊತ್ತಿರ್ಬೋದು, ಆ ಒಂದು ಫೋಟೋಸ್ ಎಲ್ಲ ನೀವು ನೋಡಿರ್ತೀರಿ.
ಅದು 2-3 ಹಂತದಲ್ಲಾದಂಥ ಒಂದು ಕಾರ್ಯಕ್ರಮ ಅದು. ಇದರಲ್ಲಿ ಆದಂತಹ ಚರ್ಚೆಯಲ್ಲಿ ಮುಖ್ಯವಾಗಿ ಭಾಸ್ಕರ್ ಪ್ರಸಾದ್ ಅವರು, ಹರಿರಾಮ್ ಅವರು, ನಮ್ಮ ಪಿ ಮೂರ್ತಿ, ಇಂಥ ಒಂದಷ್ಟು ಮುಂತಾದಂಥ ದಲಿತ ನಾಯಕರೇನಿದ್ದಾರೆ ಅವರನ್ನು BJPಗೆ ಸ್ವಾಗತಿಸುವಂತಹ ಬಗ್ಗೆ ಕರ್ನಾಟಕದಾದ್ಯಂತ ಇರುವಂಥ ಸಣ್ಣ ಪುಟ್ಟ ದಲಿತ ಲೀಡರ್ಸ್ ಅಂತ ಯಾರ್ಯಾರಿದ್ದಾರೋ ಅವರನ್ನು BJP bag ಹಾಕ್ಕೊಳ್ಳುವಂಥ ಒಂದು ಯೋಜನೆ ಮೇಲೆ ತುಂಬ ದೊಡ್ಡದಾಗಿ ವಿಸ್ತೃತವಾಗಿ ಚರ್ಚೆ ಆಗಿದೆಯಂತಪ್ಪ. ಇದಲ್ವಾ ಸೆನ್ಸೇಷನ್ ನ್ಯೂಸ್ ಅಂದರೆ. ಇದರಲ್ಲಿ BJPಯ ಧನವಂತರು, ಭಾರೀ ಕುಳುಗಳು, ಸಾಹುಕಾರ ಮಂದಿ, ಏನು ಜನಾರ್ದನ್ ರೆಡ್ಡಿ ಅವರು, ಮುನಿರತ್ನಂ ಅವರು, SR Vishwanath ಅವರು, ಶ್ರೀರಾಮುಲು ಅವರು, ಇಂಥ ಸಾಹುಕಾರ ಮಂದಿ ಭಾಗವಹಿಸಿದ್ರು ಇಂಥ ಒಂದು ಕಾರ್ಯಕ್ರಮಕ್ಕೆ. ನೀವು ಒಂದಷ್ಟು ಫೋಟೋಸನ್ನು ನೀವು ಇವರೆಲ್ಲ ಸೇರಿದ್ದು ಎಲ್ಲ ಫೋಟೋಸ್ ಕೂಡ ಎಲ್ಲ ಕಡೆಯೂ ಹರಿದಾಡಿತ್ತು. ದಲಿತ ಹೋರಾಟಗಾರರನ್ನು BJP welcome ಮಾಡೋಕ್ಕೆ ಬೇಕಾದಂಥ ಒಂದು ಬಜೆಟ್ ಬಗ್ಗೆ ಚರ್ಚೆ ಮಾಡಿದಾರಂತೆ. ಒಬ್ಬೊಬ್ಬರಿಗೆ ಎಷ್ಟೆಷ್ಟು ವೆಯ್ಟ್ ಇರುವಂಥ ಸೂಟ್ ಕೇಸ್ಗಳನ್ನು ಕೊಡಬೇಕು ಅನ್ನುವಂಥ ನಿರ್ಧಾರವೂ ಸಹ ಆಗಿದೆಯಂತೆ. ಇದೆಲ್ಲವೂ ರೂಪುರೇಷೆಗಳನ್ನು ಸಿದ್ಧಪಡಿಸಿದವರು ಇದೇ ವಾದಿರಾಜ್ ಅವರಂತೆ. ಅದಕ್ಕೆ ಸಾಥ್ ಕೊಟ್ಟವರು ಮಾಜಿ ಶಾಸಕರಾದಂತಹ ಏನು ಎನ್ ಮಹೇಶ್ ಅಣ್ಣವರು, ಛಲವಾದಿ ನಾರಾಯಣಸ್ವಾಮಣ್ಣವರು, ಮತ್ತು ಪಿ ರಾಜೀವ್ ಅವರು, ಇನ್ನು ಮುಂತಾದವರಂತೆ. ಇದಕ್ಕೆ ತಕ್ಕನಾದಂಥ ಒಂದು ವೇದಿಕೆಯನ್ನು ಕೂಡ ಇವರು ರೂಪಿಸಿ ರೆಡಿ ಮಾಡಿ ಇಟ್ಟಿದ್ದಾರಂತ ಕಣ್ರಪ್ಪ. ಅದಕ್ಕೆ ಇವರು ಆಯ್ದುಕೊಂಡಿರುವಂಥ ಡ್ರಾಮಾ ಏನು ಗೊತ್ತಾ? ಕರೆಕ್ಟಾಗಿ ಕಿವಿಟ್ಟು ಕೇಳಿ. ಇವರು ಆಯ್ಕೆ ಮಾಡ್ಕೊಂಡಿರೋ ಡ್ರಾಮಾ ಮನುಸ್ಮೃತಿಯ ದಹನ. ಕಿವಿ ನೆಟ್ಟಿಗೆ ಮಾಡ್ಕೊಂಡು ಕೇಳ್ರಪ್ಪ, ಮನುಸ್ಮೃತಿಯ ದಹನ. ಈ ದಲಿತ ಮುಖಂಡರಿಗೆ BJPಯ ಶಾಲನ್ನು ಹೊದಿಸಿ ಅವರಿಂದಲೇ ಮನುಸ್ಮೃತಿ ಅನ್ನೋ ಒಂದು ಪುಸ್ತಕಕ್ಕೆ ಬೆಂಕಿಯನ್ನು ಹಿಡಿಸುವಂಥದ್ದು. ಇದ್ರ ಮೂಲಕ BJP ದಲಿತ ವಿರೋಧಿಯಲ್ಲ, ಸಂವಿಧಾನ ವಿರೋಧಿಯಲ್ಲ, ಇವರು ದಲಿತ ಪರ ಅನ್ನುವಂಥ ಒಂದು ಸಂದೇಶವನ್ನು, ಸಂವಿಧಾನ ಪರ ಅನ್ನುವಂಥ ಸಂದೇಶವನ್ನು ಜನರಲ್ಲಿ ಬಿತ್ತುವಂಥ ಕೆಲಸವನ್ನು ಮಾಡುವಂಥದ್ದು. ಇದಕ್ಕೆ ಪೂರಕವಾಗಿ ಭಾಸ್ಕರ್ ಪ್ರಸಾದ್ ಅವರಾಗಿರ್ಬೋದು, ನಮ್ಮ ಹರಿರಾಮ್ ಅವರಾಗಿರ್ಬೋದು, ಚೇತನ್ ಅಹಿಂಸಾ ಅವ್ರ ಥರದ ಜನ ಏನಿದ್ದಾರೆ ಅವರು ಇತ್ತೀಚೆಗೆ ಕಾಂಗ್ರೆಸ್ ನಾಯಕರ ವಿರುದ್ಧ ಎಲ್ಲ ವಿಚಾರದಲ್ಲೂ ಬೆಂಕಿ ಬಿಸಾಡ್ತಾ ಮಾತಾಡ್ತಾ ಇದ್ದಾರೆ. ಫೇಸ್ಬುಕ್ನಲ್ಲಿ ಇಂಡೈರೆಕ್ಟಾಗಿ BJP ಪರವಾಗಿ ಒಂದು ರೀತಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಬಟ್ ಯಾರೂ ಸಹ ಈ ಒಂದು ವಿಚಾರವನ್ನು ಮಾತನಾಡೋಕ್ಕೆ ಇಷ್ಟಪಡ್ತಾ ಇಲ್ಲ, ಅಷ್ಟೇ ಮ್ಯಾಟ್ರು. ಒಟ್ಟಿನಲ್ಲಿ ವಾದಿರಾಜ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ, ಇವೆಲ್ಲ ದಲಿತ ನಾಯಕರ ಭವಿಷ್ಯವನ್ನು ಮುಗಿಸೋದಕ್ಕೆ ಒಂದು ರೀತಿ ಕೆಡ್ಡವನ್ನು ತೋಡಿದ್ದಾನೆ ಅಂತ ಹೇಳ್ಬೋದು. ದಲಿತ ಆನೆಗಳು ಅಂತ ನಾವೇನು ಕರಿತೀವಿ, ಅಂಥ ಆನೆಗಳನ್ನು ಒಂದೊಂದಾಗಿ ಆತನ ಕೆಡ್ಡಾಕಿ ಬೀಳಿಸಿ ಸಮುದಾಯವನ್ನು ತಬ್ಬಲಿ ಮಾಡುವಂಥದ್ದು ಇದೆಯಲ್ಲ, ಅಂಥದ್ದನ್ನು ನಾವೆಲ್ಲರೂ ಸಹ ಮುಂದಿನ ದಿನ ಕಾಣಬೇಕಾಗತ್ತಲ್ಲ, ಅದು ದುರಂತ ವಿಚಾರ. Thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ, ಕಾಯ್ತಿರ್ತೀವಿ. Thank you so much.